ಗರ್ಭಗುಡಿಯಾಗುವುದೆಂದು ನಿಮಗೆ ತಿಳಿಯದು.
ಗೊತ್ತಿಲ್ಲ.
ಮೊದಲನೇ ಮನೆ ನಮ್ಮ ದೇಹ ಎಂಬ ಮನೆ. ದೇವರು ನಮಗೆ ಕೊಟ್ಟಿರುವಂತಹ ಮನೆಗಳಲ್ಲಿ ಮೊದಲನೇದಾಗಿ ಕರ್ತನು ದಾನವ ಕೊಟ್ಟಂತದ್ದು ದೇಹ ಎಂಬ ಮನೆ. ಪಾಸ್ಟರ್ ವಿಜಯ್ ಅವರು ಕೂಡ ಹೇಳ್ತಾ ಇದ್ರು, ಆಮೇಲೆ ನಾಲ್ಕು ಕಡೆ ನಾವಿರ್ತೇವೆ ಎಂಬುದೇ. ಮೊದಲು ತಾಯಿಯ ಗರ್ಭದಲ್ಲಿ. ನನಗನ್ಸುತ್ತೆ ಅತ್ಯಂತ ನಿಶ್ಚಿಂತೆಯಿಂದ ಅತ್ಯಂತ ಸಮಾಧಾನಕರವಾಗಿ ಇರ್ಲಿಕ್ಕೆ ಒಂದು ಸ್ಥಳ ಯಾವ್ದಂದ್ರೆ ತಾಯಿಯ ಗರ್ಭ ಅಂತಾನೆ ನಾನು ನೆನೆಸ್ತೇನೆ. ಅದಾದ ಮೇಲೆ ಆಮೇಲೆ ಇದ್ದದೆಲ್ಲ ಆಮೇಲೆ ಸ್ತೋತ್ರ, ಇದು ಅದ್ರ ಜೊತೆಗಿರುವ ಕಷ್ಟಗಳೇ. ದೇವರಿಂದ ದೊರಕಿದಂತ ಆಮೇಲೆ ಸ್ತೋತ್ರ ಈ ಮನೆ. ಹಾಲೆಲೂಯ. ಚೆನ್ನಾಗಿ ಕೇಳ್ಕೊಳ್ಳಿ. ಕೊರಿಂಥ ಪತ್ರಿಕೆಯಲ್ಲಿ ಪೌಲನು ಹೇಳ್ತಾನೆ, ಇದು ಪವಿತ್ರಾತ್ಮನ ಗರ್ಭ ಗುಡಿಯಾಗಿದೆ ಎಂಬುದಾಗಿ.
ಆಮೇನ್.
ಹಾಗಾದ್ರೆ ಆಮೇಲೆ ಈ ದೇಹ ಎಂಬ ಮನೆಯನ್ನ ಕಾಪಾಡಲ್ಪಡಬೇಕಾಗಿರೋದು ನಮ್ಮ ಕರ್ತವ್ಯ. Praise the Lord. ನಾವು ಈಗ ಹೇಳ್ತೀವಲ್ಲ ಕನ್ನಡದಲ್ಲಿ, ಆಮೇಲೆ ಸ್ತೋತ್ರ, ಹುಟ್ಟು ಅನಿವಾರ್ಯ, ನಮಗೆ ಗೊತ್ತಿಲ್ಲ ನಾವು ಇಂಥ ಮನೆಯಲ್ಲಿ ಹುಡ್ತೇವೆ, ಇಂಥ ತಂದೆ ತಾಯಿಗಳಿಗೆ ಹುಡ್ತೇವೆ, ಇಷ್ಟು ವರ್ಷ ಹುಡ್ತೇವೆ ಎಂಬುದಾಗಿ ನಾವು ಯಾರು, it's not by choice. ನಾವು ಯಾರು ಕೂಡ ಆರಿಸಿ ಬಂದದಲ್ಲ, ಇದು ದೇವರ ಕೃಪೆ. ಆಮೇನ್. ಲೋ ಆಮೇನ್. ಈ ಶರೀರವನ್ನ, ಈ ದೇಹವನ್ನ ಕೊಟ್ಟದ್ರಲ್ಲಿ ದೇವರು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟಿದ್ದಾನೆ. ಆಮೇಲೆ ಸ್ತೋತ್ರ, ಹಾಲೆಲೂಯ. ಈ ಆದ್ರಿಂದ ನಾನು ಹೇಳ್ತೇನೆ, ಈ ಮೊದಲನೇ ಮನೆಯಾಗಿರುವ ದೇಹ ಎಂಬ ಮನೆ ನಾವು ಪರಿಶುದ್ಧತೆಯಲ್ಲಿ ಕಾಪಾಡಲ್ಪಡಬೇಕು. ಅದು ನಮ್ಮ ನಡೆಯಲ್ಲಿ, ನಮ್ಮ ನೋಟದಲ್ಲಿ, ನಮ್ಮ ಮಾತಿನಲ್ಲಿ, ನಮ್ಮ ಕ್ರಿಯೆಗಳಿಂದ ಅತ್ಯಂತ ಪರಿಶುದ್ಧತೆಯಿಂದ ಕಾಪಾಡಲ್ಪಡಬೇಕಾಗಿರುವಂತ ಮನೆ ನಮ್ಮ ದೇಹ ಎಂಬ ಮನೆ. ಸ್ತೋತ್ರ. ಇದು ದೇವರ ಆಮೆ ಸ್ತೋತ್ರ ಗರ್ಭ ಗುಡಿಯಾಗಿದೆ ಎಂಬುದಾಗಿ ನಾವು ನೋಡ್ತೇವೆ. ಆದ್ರಿಂದ ಆಮೆ ಸ್ತೋತ್ರ, ನಾನು ಯಾವಾಗಲೂ ಪ್ರಸಂಗ ಮಾಡುವಾಗಲೆಲ್ಲ ಈ ರೀತಿಯಾಗಿ ಹೇಳ್ತಾ ಇದ್ದೇನೆ ಸ್ತೋತ್ರ. ಆದ್ರಿಂದ ಅಲ್ಲಿ ಆತ್ಮಿಕ ವಿಚಾರಕ್ಕೆ ಬಹಳ ಆದ್ಯತೆ ಕೊಡಬೇಕು ಈ ಶರೀರದಲ್ಲಿ. ಸ್ತೋತ್ರ. ಎಲ್ಲಿ ಪ್ರಾರ್ಥನೆ ಇದೆ ಎಂಬುದಾಗಿ ತಿಳಿಯುವಾಗ ಅದನ್ನ ಆಮೇಲೆ ಸ್ತೋತ್ರ, ಈ ನಮ್ಮಲ್ಲೆಲ್ಲ ಏನಾಗ ಈಗ ಇತ್ತೀಚೆಗೆ ಬ್ಯಾಂಗ್ಳೂರಲ್ಲೆಲ್ಲ ಇಲ್ಲೂ ನನಗೆ ಗೊತ್ತಿಲ್ಲ, ಆಮೇಲೆ ಸ್ತೋತ್ರ ಬೇರೆ ಎಲ್ಲದಕ್ಕೂ ನಾವು ಬೇಗನೆ ಹೋಗ್ತೇವೆ, ಆದ್ರೆ ಪ್ರಾರ್ಥನೆಗಳಿಗೆ ಮಾತ್ರ ಇದು ಈ ಕಾಲಘಟ್ಟದ ಪ್ರತ್ಯೇಕತೆಯನ್ನು ನನಗೆ ಗೊತ್ತಿಲ್ಲ, ತಡವಾಗಿ ಹೋಗುವಂತ. ನಾನು ಹೇಳ್ತೇನೆ ಆಮೇಲೆ ಸ್ತೋತ್ರ, ಈ ದೇಹ ದೇವರು ನಮಗೆ ಕೊಟ್ಟಿರುವ, ನೀವು ಒಂದ್ ಸ್ವಲ್ಪ ಆಲೋಚನೆ ಮಾಡಿ. ಆಮೇಲೆ ನಮಗಿಂತ ಆರೋಗ್ಯ ಉಳ್ಳವರು, ನಮಗಿಂತ ಆಮೇಲೆ ಸ್ತೋತ್ರ ಪ್ರಭಾವಿಗಳು, ಐಶ್ವರ್ಯ ಉಳ್ಳವರು ಎಷ್ಟು ಜನ ಆಮೇಲೆ ಕಳೆದ ದಿನಗಳಲ್ಲಿ ನಮ್ಮಕ್ಕಿಂತ ಮುಂಚಿತವಾಗಿ ಮರಣದಿಂದ ಹಾದು ಹೋಗಲಿಲ್ವಾ? Praise the Lord. Hallelujah. ಆಮೇಲೆ ನಿನ್ನೆ ಇದ್ದವರು ಇವತ್ತಿಲ್ಲ, ಇದಾಗಿದೆ ಇದು ಸ್ಥಿತಿ. ಹಾಗಾದರೆ ಯಾವ ಯೋಗ್ಯತೆ ಇಲ್ಲದಂತ ನಮ್ಮನ್ನ ಆಮೇಲೆ ಕರ್ತನು ಈ ದಿನದವರೆಗೂ ನೆಲೆಸಿದೆಯಾಗಿದ್ದಾರೆ. ಇದಕ್ಕೆ ನಮ್ಮ ಸಾಮರ್ಥ್ಯವೋ ಜ್ಞಾನವೋ ಇದರ ನಮ್ಮ ವಿದ್ಯಾಭ್ಯಾಸದ ಅರ್ಹತೆ ಏನೂ ಅಲ್ಲ. ಈ ಶರೀರದ ದೇವರಿಗೆ ಇನ್ನೂ ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ಬಾಕಿ ಇದೆ. ದೇವರ ವಾಗ್ದಾನಗಳು ನಮ್ಮ ಶರೀರದಲ್ಲಿ, ನಾನು ಯಾವಾಗಲೂ ಹೇಳ್ತೇನೆ, ವಾಗ್ದಾನ ಇರುವವನ ಮೇಲೆ ಯಾವ ಶಕ್ತಿಗೂ ಮುಟ್ಟಲಿಕ್ಕೆ ಆಗೋದಿಲ್ಲ. ಆದ್ರಿಂದ ನನ್ನ ಮಾತುಗಳನ್ನು ಮುಗಿಸ್ತೇನೆ ಬೇಗ.
ಆಮೇನ್.
ಮೊದಲನೇದಾಗಿ ಮನೆ, ನಮ್ಮ ದೇಹ ಎಂಬ ಮನೆ, ಇದು ಪವಿತ್ರಾತ್ಮನ ಗರ್ಭಗುಡಿ. ಆದ್ರಿಂದ ಈ ದೇಹವನ್ನ ನಾವು ಕಾಪಾಡಲ್ಪಡಬೇಕು. ಹೇಗೆ? ಪರಿಶುದ್ಧತೆಯಿಂದ ಕಾಪಾಡಲ್ಪಡಬೇಕು. ಕಾರಣ ಥೆಸಲೋನಿಕ ಪತ್ರಿಕೆಯಲ್ಲಿ ಪೌಲನು ಬರೆಯುವಾಗ ಹೇಳ್ತಾನೆ, ದೇವರ ಚಿತ್ತವೇನೆಂದ್ರೆ ನೀವು ಶುದ್ಧರಾಗಿರಬೇಕೆಂಬುದಾಗಿ. ಸ್ತೋತ್ರ. ಆದುದರಿಂದ ಹಾಲೆಲೂಯ, ನಮ್ಮೆಲ್ಲ ನುಡಿಯಲ್ಲಿ ದೇವರನ್ನ ಮಹಿಮೆ ಪಡಿಸುವಂತರಾಗಿರಬೇಕು. ಹಾಗೂ ಈ ದೇಹದ ಕುರಿತಾಗಿ ಹೇಳುವಾಗ ನಾನು ಹಿಂಗೆ ಹೇಳ್ತೇನೆ, ಸ್ತೋತ್ರ, ಇದನ್ನ ಸ್ವಲ್ಪ ನೀಟಾಗಿ ಕೂಡ ಇಟ್ಕೊಳ್ಬೇಕು. ಸ್ತೋತ್ರ ಬರಲಿಲ್ಲ ಅಂದ್ರೆ ಆಮೇಲೆ ಸ್ತೋತ್ರ, ಚೆನ್ನಾಗಿ ಡೈಲಿ ಸ್ನಾನ ಎಲ್ಲ ಮಾಡಿ, ಆ ಒಳ್ಳೆ ಏನಂತಾರಲ್ಲ, ಕೆಲವು ಸಾರಿ ಈ ಕರ್ತನ ಮೇಜಿನ ಆ, ದಿನಗಳು ಈ ಏನಂತಾರೆ, ಇದು ಒಂದು ಇದೊಂದು ಪವಿತ್ರ ಮುದ್ದುಡಿಲು ಅಂತ ಒಂದು ಕಾರ್ಯಕ್ರಮ ಬರುತ್ತೆ ಗೊತ್ತಲ್ಲ. ಆ ಈ ಪವಿತ್ರ ಮುದ್ದುಡಿಲುವಾಗ ಕೆಲವು ಸಾರಿ ಆಮೇಲೆ ಪಾಸ್ಟರ್ಗಳು ನಮಗೆ ಬಹಳ ಹಿಂಸೆ ಆಗ್ತದೆ. ಕಾರಣ ಆಮೇಲೆ ನೀವು ಅದನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನೆನೆಸ್ತೇನೆ. ಹಾಲೆಲೂಯ. ಆಮೇಲೆ ನಾನು ಅಲ್ಲಿ ಹೆಚ್ಚಿಗೆ ಅಲ್ಲಿ ಹೆಚ್ಚಿಗೆ ನಾನು ಆ ಭಾಗದಲ್ಲಿ ಮುಂದಕ್ಕೆ ಹೊರಲಿಕ್ಕೆ ಹೋಗ್ತಿಲ್ಲ. ಆಮೇಲೆ ಸ್ತೋತ್ರ. ಆದ್ರಿಂದ ಈ ಈ ಈ ಶರೀರವನ್ನು ಶುಚಿಯಾಗಿ ಇಟ್ಕೊಳ್ಬೇಕು. ಆಮೇಲೆ ಸ್ತೋತ್ರ. ಆದ್ರೂ ಅದೇನಂದ್ರೆ ಒಂದು ವೇಳೆ ವಸ್ತ್ರದ ರೀತಿಯಲ್ಲಾಗಿರಬಹುದು, ಶರೀರದ ರೀತಿಯಲ್ಲಾಗಿರಬಹುದು, ಯಾವ ರೀತಿಯಲ್ಲಾಗಿದ್ರು ಕೂಡ ಆಮೇಲೆ ಸ್ತೋತ್ರ ಅದನ್ನು ಶುಚಿಯಾಗಿ ಇಟ್ಕೊಳ್ಳು ದೇವರ ಮಕ್ಕಳು ಮರೆಯಬಾರದು. ಅದೇ ರೀತಿಯಾಗಿ ಆಮೇಲೆ ಪ್ರಾರ್ಥನೆ ವಿಚಾರದಲ್ಲಿ ಆಗಿರೋ, ಆರಾಧನೆ ವಿಚಾರದಲ್ಲಿ ಆಗಿರಬಹುದು. ಸ್ತೋತ್ರ. ದೇವರು ಆಮೇಲೆ ಕೊಟ್ಟಿರುವಂತ ಈ ದೇಹ ಎಂಬುವ ಈ ಮನೆಯಲ್ಲಿ ದೇವಾರಾಧನೆ ನಿರಂತರವಾಗಿ ನಡೆಯುವಂತದ್ದಾಗಿರಬೇಕು. ಸ್ತೋತ್ರ. ಹಲ್ಲೆಲೂಯಾ. ಮನೆ ಕಟ್ಟಡದ ಆ ಏನಂತಾರೆ, ಕಟ್ಟಡದ ಆ ಅದರ ಉದ್ದ ಅಳತೆ, ಅದರ ಸೌಭಾಗ್ಯವನ್ನ ನೋಡಿ ಅಲ್ಲ ದೇವರು ಒಂದು ಮನೆಯಲ್ಲಿ ವಾಸ ಮಾಡುವಂಥದ್ದು, ಆ ಮನೆ ಮಂದಿಯ ಸಿದ್ಧತೆ ನೋಡಿ. Praise the Lord. Hallelujah. ನಿಮಗೆ ಸಾಮರ್ಥ್ಯವಿರುವ ಹಾಗೆ ನಾವು ಮನೆಗಳನ್ನ ಕಟ್ಕೊಳ್ಬೋದು. ಕೆಲವರು ಆಮೇಲೆ ಸ್ತೋತ್ರ ಇನ್ನೂ ದೊಡ್ಡ ಮನೆಗಳನ್ನೆಲ್ಲ ಕಟ್ಟಲಿಕ್ಕೆ ಅದು ಸಾಮರ್ಥ್ಯಕ್ಕೆ ಅನುಸಾರವಾಗಿ ಅಲ್ಲಿ. ಆದ್ರೆ ದೇವರ ಪ್ರಸನ್ನತೆ ಇಳಿದು ಬರಬೇಕಾಗಿರುವ ಮನೆ ಕಟ್ಟಡದ ವಿಸ್ತೀರ್ಣವೋ ಕಟ್ಟಡದ ಉದ್ದ ಅಳತೆ ನೋಡಿ ಅಲ್ಲ, ದೇವರ ಆತ್ಮ ಇಳಿದು ಬರಬೇಕಾದ್ರೆ ಆ ಮನೆಯ ಆ ಮನೆಯಲ್ಲಿ ನಡೆಯುವಂತ ಪ್ರಾರ್ಥನೆ, ಆ ಮನೆಯಲ್ಲಿ ನಡೆಯುವಂತ ಆರಾಧನೆಗೆ ಅದಕ್ಕೆ ಅದಕ್ಕೆ ನೀವೆಷ್ಟು ಪ್ರಾಮುಖ್ಯತೆ ಕೊಡ್ತೀರೋ. ಸ್ತೋತ್ರ. ಈಗಾಗಲೇ ಮರಿದಾಸಣ್ಣವರು ಅದನ್ನೆಲ್ಲ ಟಚ್ ಮಾಡಿ ಹೇಳಿದ್ರು. ದೇವರು ನಮಗೆ ಒಳ್ಳೆ ಮನೆಯನ್ನೆಲ್ಲ ಕೊಟ್ಟಿರುವಾಗ ಆಮೇಲೆ ಸ್ತೋತ್ರ ಎಂದಿಗೂ ಆಮೇಲೆ ಹಾಗೆ ಆರಾಧನೆ ಆಗಲಿ ಪ್ರಾರ್ಥನೆಗಳಾಗಲಿ ಈ ವಿಚಾರಗಳಲ್ಲಿ ನಾವು ಆಮೇಲೆ ಸ್ತೋತ್ರ ಏನಾಗಬಾರ್ದು, ಹಿಂದಕ್ಕೆ ಸರಿಬಾರದು. Praise the Lord. Hallelujah. ಎರಡನೇದಾಗಿ ಆಮೇಲೆ ಸ್ತೋತ್ರ ನಾವು ನೋಡ್ತಿರುವಂತ ಈ ಲೋಕದ ಮನೆ, ಇವತ್ತು ನಾವು ಅದರ ಡೆಡಿಕೇಶನ್ಗೆ ಇಲ್ಲಿ ಬಂದಿರುವುದು. ಮೊದಲನೇದಾಗಿ ನಾನು ಹೇಳಿದೆ ಸ್ತೋತ್ರ, ಹಲ್ಲೆಲೂಯಾ. ಆಮೇಲೆ ನಮ್ಮ ದೇಹ ಎಂಬ ಮನೆ, ಇದನ್ನ ಆಮೇಲೆ ಪವಿತ್ರತೆಯಲ್ಲಿ ಕಾಪಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಮನೆ ಆ ಆಮೇಲೆ ಸ್ತೋತ್ರ ಈ ಶರೀರ ಎಂಬ ಮನೆಯನ್ನು ಕೂಡ ನಾವು ಶುಚಿಯಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಈ ಈ ಮನೆಯಲ್ಲಿ ಪವಿತ್ರಾತ್ಮನು ವಾಸ ಮಾಡುವನಾಗಿರುವುದರಿಂದ ಪವಿತ್ರಾತ್ಮನಿಗೆ ಯೋಗ್ಯವಾದ ರೀತಿಯಲ್ಲಿ ಆಮೇಲೆ ಶರೀರವನ್ನು ಇಟ್ಕೊಂಡ್ರೆ ಮಾತ್ರ ಪವಿತ್ರಾತ್ಮನು ಇರ್ತಾನೆ. ನಾನು ಆ ಭಾಗಕ್ಕೆ ಆಮೇಲೆ ಹೆಚ್ಚಿಗೆ ಹೇಳಲಿಕ್ಕೆ ಹೋಗ್ತಾನೆ. ಎಷ್ಟೋ ಸಾರಿ ನಮ್ಮಿಂದ ಪವಿತ್ರಾತ್ಮನು ಹೋಗುದು ಕೂಡ ನಮಗೆ ಗೊತ್ತಾಗೋದಿಲ್ಲ ಅಲ್ವಾ? ಈ ಪವಿತ್ರಾತ್ಮನಿಗಿರುವಂತ ಒಂದು ಪ್ರತ್ಯೇಕತೆ ಏನಂದ್ರೆ, ಅವನು ಆಮೇಲೆ ಸ್ತೋತ್ರ ಬರುವಾಗ ಆಮೇಲೆ ಸ್ತೋತ್ರ ಹಲ್ಲೆಲೂಯಾ ಅವನೇನ್ ಮಾಡ್ತಾನೆ, ಬಹಳ ಶಬ್ದದಿಂದ ಬರ್ತಾನೆ. ಆದ್ರೆ ಅಲ್ವಾ, ಆದ್ರೆ ಹೋಗೋದು ಗೊತ್ತೇ ಆಗೋದಿಲ್ಲ. ಪವಿತ್ರಾತ್ಮನು ಒಬ್ಬ ವ್ಯಕ್ತಿಯಿಂದ ಬಿಟ್ಟು ಹೋಗೋದು ಗೊತ್ತೇ ಆಗೋದಿಲ್ಲ. ಆದ್ರೆ ದೆವ್ವಗಳು ಹಂಗಲ್ಲ, ಹೋಗ್ಬೇಕಾದ್ರೆ ಒತ್ತಾಡಿಸಿ ಬಿಲಿ ಬಿಲಿ ಮಾಡಿ. ಆದ್ರೆ ಆದ್ರಿಂದ ನಾನು ಹೇಳ್ತೇನೆ ಸ್ತೋತ್ರ, ಈ ದೇಹ ಎಂಬ ಮನೆಯನ್ನ ಕಾಪಾಡ್ಲಿಕ್ಕೆ ದೇವರು ಎಲ್ಲರಿಗೂ ಕೃಪೆಯನ್ನ ಕೊಡಲಿ. ಆಮೇಲೆ ಪರಿಶುದ್ಧತೆಯಿಂದಲೂ ಆಮೇಲೆ ಸ್ತೋತ್ರ ಬಹಳ ಪ್ರಾರ್ಥನೆಯಿಂದಲೂ ಕರ್ತನ ಬರಣವನ್ನ ಎದುರು ನೋಡುವಂತ ಒಂದು ಮನೆಯಾಗಿ ದೇವರು ನಮ್ಮನ್ನ ಮಾರ್ಪಡಿಸಲೆಂಬುದಾಗಿ ನಾನು ಹಾರೈಸುವನಾಗಿದ್ದೇನೆ. ಎರಡನೇದಾಗಿ ಆಮೇಲೆ ಸ್ತೋತ್ರ ಇಲ್ಲಿ ನಾವು ಸತ್ಯವೇದದಲ್ಲಿ ಕಾಣುವಂತ ಇನ್ನೊಂದು ಮನೆ ಇವತ್ತು ಆಮೇಲೆ ಈ ಲೋಕಕ್ಕೆ ಅಲ್ಲಿ ವಾಸ ಮಾಡ್ಲಿಕ್ಕೆ ದೇವರು ನಮಗೆ ಕೊಟ್ಟಿರುವಂತ ಮನೆ. ನೂರ ಹತ್ತೊಂಬತ್ತನೇ ಕೀರ್ತನೆ ಐವತ್ನಾಲ್ಕನೇ ವಾಕ್ಯದಲ್ಲಿ ಓದ್ತೇವೆ, ನನ್ನ ಪ್ರವಾಸದ ಮನೆಯಲ್ಲಿ ನಿನ್ನ ನಿಬಂಧನೆಗಳು ನನಗೆ ಗಾಯನವಾದವು ಎಂಬುದಾಗಿ. ಸ್ತೋತ್ರ. ಇದು ಬಹಳ ಗೊತ್ತಿರುವಂತ ವಾಕ್ಯ ಅಲ್ವಾ? ಆಮೇಲೆ ಸ್ತೋತ್ರ. ಹಾಗಿದ್ರೆ ಇಲ್ಲಿ ಒಂದು ನಮಗೆ ಆ ಒಂದು ಮನೆ ಅವಶ್ಯಕತೆ ಇದೆ. ಬಿಸಿಲಿನಿಂದಲೋ ಚಳಿಯಿಂದಲೋ ಆಮೇಲೆ ಸ್ತೋತ್ರ ಮಳೆಯಿಂದಲೋ ಎಲ್ಲ ಆ ನಮಗೆ ವಾಸ ಮಾಡ್ಲಿಕ್ಕೆ ಒಂದು ಮನೆ ಅಗತ್ಯವಾಗಿದೆ. ದೇವರು ಅದನ್ನ ತನ್ನ ಮಕ್ಕಳಿಗೆ ಕೊಟ್ಟನು. ಬಹಳ ದಿನದ ಪ್ರಾರ್ಥನೆ ಇತ್ತು, ಬಹಳ ದಿನದ ಕಾಯುವಿಕೆ ಇತ್ತು, ಆಮೇಲೆ ಸ್ತೋತ್ರ ಬಹಳ ದಿನದ ನಿರೀಕ್ಷೆ ಇತ್ತು. ಒಂದು ಮನೆ ಎಲ್ಲರ ಕನಸೆ. ಸ್ತೋತ್ರ ಬರಲಿಲ್ಲ. ಆಮೇಲೆ ಎಲ್ಲರ ಕನಸೆ ಅಲ್ವಾ, ಒಂದು ಮನೆ ನಮಗೆ ಬೇಕೆಂಬುದಾಗಿ ದೇವರು ಅದನ್ನ ಇವತ್ತು ಪ್ರಿಯರಿಗೆ ಕೊಟ್ಟಿದ್ದಾರೆ.
ಸ್ತೋತ್ರ.
ಕರ್ತನ ಘನಸೇವಕರ ಮೂಲಕ, ಹಿರಿಯ ಸೇವಕರ ಮೂಲಕ ಅದನ್ನ ಪ್ರಾರ್ಥಿಸಿ ಆಮೇಲೆ ನಾವು ಪ್ರವೇಶ ಮಾಡ್ಲಿಕ್ಕೆ ದೇವರು ನಮಗೆ ಸಹಾಯವನ್ನ ಮಾಡಿದನಲ್ಲ. ಹಾಲೆಲೂಯ. ಅಲ್ಲಿ ಕೀರ್ತನೆಗಾರನು ಹೇಳುವ ಒಂದು ಪದ ನೀವು ಮರಿಬಾರದು, ನನ್ನ ಪ್ರವಾಸದ ಮನೆ. ಹಾಗಾದ್ರೆ ನಾವು ಈ ಲೋಕದಲ್ಲಿ ಯಾರಾಗಿದ್ದೇವೆ? ಪ್ರವಾಸಿಗಳಾಗಿದ್ದೇವೆ.
ಕತ್ರ.
ಎಷ್ಟು ಕಾಲ ದೇವರು ನಮಗೆ ಈ ಲೋಕದಲ್ಲಿ ಅನುಮತಿ ಕೊಟ್ಟಿದ್ದಾನೋ ಆ ಕಾಲಘಟ್ಟದಲ್ಲಿ ಮಾತ್ರ ನಾವು ಈ ಲೋಕದಲ್ಲಿ ಇರ್ಲಿಕ್ಕೆ ಮಾತ್ರ ಸಾಧ್ಯ. ಆದ್ರಿಂದ ಒಂದು ತಿಳ್ಕೊಳ್ಬೇಕು, ದೇವರು ನಮಗೆ ಮನೆಯನ್ನು ಕೊಟ್ಟಾಗ ಇದಲ್ಲ, ಇದೇ ಅಲ್ಲ ಎಲ್ಲ, ಇದಲ್ಲ ಸರ್ವಸ್ವ, ಇದು ಒಂದು ಪ್ರವಾಸದ ಮನೆ. ಒಂದು ಇಂಗ್ಲಿಷ್ ಅಲ್ಲಿ ಕರೆಕ್ಟ್ ಆಗಿ ಹೇಳ್ಬೇಕಾದ್ರೆ ಪ್ರವಾಸ ಅಂತ ಹೇಳಿದ್ರೆ ನಮಗೆ ಎಲ್ಲಿಗೆ ಹೋಗಿ ಬರೋ ತರ ಇಂಗ್ಲಿಷ್ ಅಲ್ಲಿ ಟೂರಿಸ್ಟ್ ಅಂತ ನಾವು ಕರಿತೇವೆ. ಒಂದು ಟೂರಿಸ್ಟ್ ಆಗಿ ದೇವರು ನಮಗೆ ಇದನ್ನ ಕೊಟ್ಟಿದ್ದಾನಷ್ಟೇ. ಆಮೇಲೆ ಸ್ತೋತ್ರ. ಆದ್ರಿಂದ ಆಮೇಲೆ ಕೀರ್ತನೆಗಾರನು ಮೋಶೆ ಹೇಳುವಾಗೆ ಮನುಷ್ಯನ ಆಯುಷ್ಕಾಲ ಎಪ್ಪತ್ತು, ಬಲ ಹೆಚ್ಚಿದರೆ ಎಂಬತ್ತು.
ಎಂಬ.
ಇವತ್ತು ಪೂರ್ಣ ಆಯುಸ್ಸೆಲ್ಲ ಮುಗಿಸುವುದು ಬಹಳ ಕಷ್ಟ ಆಗಿದೆ. ಮನೆಯಿಂದ ಹೊರಗಡೆ ಹೋದ್ರೆ ವಾಪಸ್ ಇದೇ ರೀತಿ ಬರ್ತೀವಿ ಅಂತ ಕೂಡ ಹೇಳ್ಕೊಳ್ಳಿಕ್ಕೆ ಆಗದೇ ಇರುವಂತ, ಎಲ್ಲಿ ನೋಡಿದ್ರು ಅವಘಡಗಳು, ಅನರ್ಥಗಳು, ಆಪತ್ತುಗಳು, ಎಲ್ಲಿ ನೋಡಿದ್ರು ಮರಣ ವಾರ್ತೆಗಳೇ. ಯಾಕಂದ್ರೆ ಕೆಲವು ಸರಿ ನ್ಯೂಸ್ ನೋಡೋಕ್ಕೂ ಕೂಡ ಬೇಸರ ಆಗ್ತದೆ, ಬರೀ ಮರಣದ ವಾರ್ತೆಗಳೇ. ಇಷ್ಟೇ ಮನುಷ್ಯನ ಆಯುಸ್ಸು. ಆಮೇಲೆ ಆದರೂ ಕೂಡ ಕರ್ತನು ಹಾಲೆಲೂಯಾ ಈ ಪ್ರಿಯ ಕುಟುಂಬಕ್ಕೆ ವಿಶೇಷವಾಗಿ ಇವ್ರ ಮನೆ ಓಪನಿಂಗ್ ಇರೋದ್ರಿಂದ ನಾನು ಹಂಗೆ ಹೇಳ್ತಾ ಇದ್ದೇನೆ. ಆದ್ರೆ ನನ್ನ ಶಬ್ದವನ್ನು ಕೇಳ್ತಿರುವಂತ ಎಲ್ಲರಿಗೂ ಕೂಡ ಸ್ತೋತ್ರ ಈ ಮಾತನ್ನು ಹೇಳ್ತಾ ಇದ್ದೇನೆ. ದೇವರು ನಮಗೆ ಒಂದು ಮನೆಯನ್ನ ಆಮೇಲೆ ಕೊಟ್ಟಿರುವಾಗ ಹಾಲೆಲೂಯಾ ಇದು ನಮ್ಮ ಪ್ರವಾಸದ ಮನೆ. ಆಮೇಲೆ ಸ್ತೋತ್ರ. ಇಲ್ಲಿ ಆಮೇಲೆ ಆತನ ಬರೋಣವಾದಾಗ ನಾವು ಇಲ್ಲಿ ಬಿಟ್ಟು ಹೋಗ್ಬೇಕು. ಅದಕ್ಕೆ ಹೆಚ್ಚಿಗೆ ಇದಕ್ಕೆ ಆಡಂಬರಗಳು ಹೆಚ್ಚಾಗ್ಬಿಟ್ರೆ, ಮನೆಗೆ ಆಡಂಬರಗಳು ಹೆಚ್ಚಾಗ್ಬಿಟ್ರೆ ಇಲ್ಲಿಂದ ಹೋಗೋದು ಕೂಡ ಕಷ್ಟನೇ. ಎಲ್ಲ ಮೌನವಾಗಿದ್ದೀರಪ್ಪ. ಹ್ಮ್ ಯಾಕೋ ನಾನು ತಪ್ಪಾಗಿ ಏನಾರು ಹೇಳ್ತಾ ಇದ್ದೀನೋ ಅಂತ ನನಗೆ ಅನಿಸ್ತಾ ಇದೆ. ಇದು ಮುಂಡುಗೋಡು ಹಂಗೆ ಅಲ್ಲ. ಆಮೇಲೆ ಸ್ತೋತ್ರ. ಅದೇ ಇಲ್ಲಿ ಇಲ್ಲಿ ಆಮೇಲೆ ಸ್ತೋತ್ರ ಆಡಂಬರಗಳನ್ನ, ಮನೆ ಮೇಲೆ ಆಡಂಬರಗಳೆಲ್ಲ ನಾವು ಅದನ್ನ ಅದೇನಂತಾರಲ್ಲ ಅದನ್ನ ಇನ್ನೂ ಹೆಚ್ಚಾಗಿ ಮಾಡಿದ್ರೆ ಬಿಟ್ಟು ಹೋಗ್ಬೇಕಾಗ್ತದೆ, ಕಷ್ಟ ಆಗ್ತದೆ. ಮನೆ ಬೇಕು, ಮನೆ ಬೇಕು, ಎಲ್ಲರಿಗೂ ಮನೆ ಬೇಕು. ನಾನು ನಾನು ಯಾವಾಗ್ಲೂ ಹೇಳ್ತೇನೆ, ಆ ನಮ್ಮ ವಿಶ್ವಾಸಿಗಳಿಗೆ, ಪಾಸ್ಟರ್ಗಳಾದಂಥ ನಮಗೆ, ನಮ್ಮ ವಿಶ್ವಾಸಿಗಳಿಗೆ ಮನೆ ಸಿಗುವುದು ನಾವು ಬಹಳ ಸಂತೋಷ ಅಲ್ವಾ. ಸ್ವಲ್ಪನೂ ಹೊಟ್ಟೆ ಕಿಚ್ಚಿಲ್ದಲ್ಲಿರುವಂತ ಒಂದು ಗುಂಪು ಅಂದ್ರೆ ಪಾಸ್ಟರ್ಗಳೇ ಅಂತ ನೆನೆಸ್ತೇನೆ. ನಮ್ಮ ಪಾಸ್ಟರ್ಗಳು ಸ್ತೋತ್ರ ಹೇಳ್ತಾರೆ ಅನ್ಕೊಂಡೆ.
ಬಟ್ ಯಾಕಂದ್ರೆ ಆಮೇಲೆ ಸ್ತೋತ್ರ ಕೆಲವು ಎಲ್ಲ ಎಲ್ಲ ಈಗ ಅದು ಅದು ನಾವು ಇರುವ ಬ್ಯಾಂಗ್ಳೂರ್ ಪಟ್ಟಣದಲ್ಲೆಲ್ಲ ಬಾಡಿಗೆಗಳು ವಿಪರೀತವಾಗಿರ್ತದೆ. ಸ್ತೋತ್ರ. ಆದ್ರಿಂದ ಒಂದು ಸ್ವಂತ ಮನೆ ಬೇಕು, ಒಂದು ಮನೆ ನಮಗೆ ಬೇಕು, ಅದು ಎಲ್ಲದರಿಂದಲೂ ನಮಗೆ ಉತ್ತಮವಾಗಿದೆ. ಆದರೆ ಆಮೇಲೆ ಸ್ತೋತ್ರ, ಈ ಮನೆಯಲ್ಲಿ ವಾಸ ಮಾಡುವಾಗ ನೆನಪಿಟ್ಕೊಳ್ಳಿ, ಅತಿಥಿ ಸತ್ಕಾರವನ್ನ ನೀವು ಮರಿಬಾರ್ದು, ಅತಿಥಿ ಸತ್ಕಾರ ಮರಿಬಾರ್ದು. ಹಲ್ಲೆಲೂಯಾ. ದೈವ ಸೇವಕರನ್ನ ಕರೆಸುವುದಾಗಲಿ, ನಿಮ್ಮ ಮನೆಗಳಲ್ಲಿ ಆಮೇಲೆ ಸ್ತೋತ್ರ ಪ್ರವಾಸಿಗಳಾಗಿ ಬರುವಂತ ದೇವಜನರನ್ನ ದೇವರ ವಾಕ್ಯ ಹೇಳ್ತದೆ, ಆಮೇಲೆ ದೇಶದಲ್ಲಿ ಬಡವರನ್ನ ದೀನರನ್ನ ಮರಿಬೇಡಿ ಎಂಬುದಾಗಿ ಹೇಳ್ತದೆ. ಹಾಗೆ ದೇವರು ನಮಗೆ ಕೊಟ್ಟಿರುವಂತ ಮನೆ ನನಗೂ ನನ್ನ ಮಕ್ಕಳಿಗೆ ಎಂಬುದಾಗಿರುವ ಭಾವನೆ ಅಲ್ಲ. ನಾನು ನಾನಿಲ್ಲಿ ಕೂತಿರುವ ಪ್ರತಿಯೊಬ್ಬರಿಗೆ ಮಾತನ್ನು ಹೇಳ್ತಾ ಇದ್ದೇನೆ. ದೇವರು ನಮಗೆ ಸ್ವಂತ ಮನೆಗಳನ್ನ ಕೊಟ್ಟಿದ್ದಾರೆ. ಆ ಮನೆಯನ್ನ ಕರ್ತನ ನಾಮದ ಮಹಿಮೆಗಾಗಿ ಉಪಯೋಗ ಪಡಿಸುವವರಾಗಿರಬೇಕು.
Amen. Amen.
Hallelujah.
Amen.
ಸುವಾರ್ತೆ ಪ್ರಚಾರಕ್ಕೆ ನಮ್ಮ ಮನೆ ಬಾಗಿಲು ತೆರೆಯುವಂತ ಮನೆ ಆಗಿರಬೇಕು. ಸ್ತೋತ್ರ.
Amen.
ನಮ್ಮ ಮನೆ ಕೇವಲ ನನಗೂ ನನ್ನ ಮಕ್ಕಳಿಗೆ ಮಾತ್ರ ಇರುವಂತ ಒಂದು ಮನೆಯಾಗಿರದೆ ಪ್ರಾರ್ಥನೆ ಮನೆಯಾಗಿ ಅನಿಸಿಕೊಳ್ಳಬೇಕು. ಸುತ್ತಮುತ್ತಲಿರುವಂತ ರೋಗಿಗಳು ಆಮೇಲೆ ಸ್ತೋತ್ರ, ಅವರು ನಮ್ಮ ಮನೆಯಲ್ಲೇ ಆಮೇಲೆ ಬನ್ನಿ ಆ ಮನೆಗೆ ಹೋಗೋಣ, ಅಲ್ಲಿ ಪ್ರಾರ್ಥನೆ ಮಾಡೋಣ, ಆ ಮನೆ ಪ್ರಾರ್ಥನೆ ಮಾಡುವವರ ಮನೆ ಎಂಬುದಾಗಿ ಜನರು ನಮ್ಮ ಮನೆಯನ್ನು ಕುರಿತು ನೋಡಿ ಹೇಳುವಂತ ಒಂದು ಮನೆಗಳಾಗಿರಬೇಕು ಕ್ರೈಸ್ತರಾದ ನಮ್ಮ ಮನೆಗಳು. Praise the Lord.
Amen.
Hallelujah. ಒಳ್ಳೆ ಮನೆ ದೇವರು ಕೊಟ್ಟಿದ್ದಾನೆ. ಆಮೇಲೆ ಸ್ತೋತ್ರ. ಆದ್ರಿಂದ ಆಮೇಲೆ ಸ್ತೋತ್ರ ಎಲ್ಲ ಚೆನ್ನಾಗಿ ಅದನ್ನ ಆ, ಎಲ್ಲ ಇಟ್ಕೊಂಡು ಮನೆಯೊಳಗೆ ಬಾ- ಕು- ಮ- ಹೇಳ್ತಾರಲ್ಲ, ಕೂತ್ಕೊಳ್ಳೋದಲ್ಲ. ಈ ಈ ಮನೆಯನ್ನ ಕರ್ತನ ನಾಮಕ್ಕೋಸ್ಕರ ನಾವು ತೆರೆಯಲ್ಪಡೋರಾಗಿರ್ಬೇಕು. ಸ್ತೋತ್ರ, ಪ್ರೈಸ್ the lord. ಅದೇ ರೀತಿಯಾಗಿ ನಾವು ಈ ಆ, ಸೇವಕರು ಕೆಲವು ಸಾರಿ ಈ ವಿಸಿಟಿಂಗಿಗೆಲ್ಲ ಹೋಗ್ಬೇಕಾದ್ರೆ ಆ ಮನೆ ಏನಂತಾರಲ್ಲ, ನಾವು ನಾವಂತೂ ಬೆಂಗಳೂರಲ್ಲಿ ಹೇಳುವಂತೂ ಹೋಗಕ್ಕಾಗಲ್ಲ. ಕೆಲವು ಸಾರಿ ಮನೆಗಳಿಗೆಲ್ಲ ಹೋಗ್ಬೇಕಾದ್ರೆ ನೋಡಿದ್ರೆ ಒಂದು ನೀಟಾಗಿರಲ್ಲ. ಆ ಚೇರ್ ಒಂದ್ ಕಡೆ ಇರ್ತದೆ, ಚೇರ್ ಮೇಲೆ ಬಟ್ಟೆ ಹಾಕಿರ್ತಾರೆ, ಇನ್ನೊಂದ್ ಚೇರ್ ಮೇಲೆ ಬುಕ್ಸ್ ಹಾಕಿರ್ತಾರೆ, ಆಮೇಲೆ ಅವು ನೋಡಿದ್ರೆ ಅಲ್ಲಿರಲ್ಲ. ಹಾಗಲ್ಲ, ಮನೆ ದೇವ್ರು ನಮಗೆ ಕೊಟ್ಟಿರುವಂತ, ನಾನು ಹೇಳೋದಲ್ಲ, ಯೋಗ್ಯತೆ ಇಲ್ಲದಂತ ನಮಗೆ ದೇವರು ಕರುಣಿಸಿ ಕೊಟ್ಟಂತ ಈ ಮನೆಯನ್ನ ಶುಚಿಯಾಗಿ ನೀಟಾಗಿ ಇಟ್ಕೊಳ್ಬೇಕು. ಸ್ತೋತ್ರ. ಇಲ್ಲಿ ಬರುವವರಿಗೆ ಅ- ಅನಿಸ್ಬೇಕು, ಮನೆಯಲ್ಲಿ ಸ್ವಲ್ಪ ಹೊತ್ತು ಕೂರ್ಲಿಕ್ಕೆ ನಮಗೆ ಯಾ- ಆ, ಏನಂತ ಅದನ್ನ ಚೆನ್ನಾಗಿದೆ ಅಂತ ಅನ್ನ ಅನಿಸುವರಾಗಿರ್ಬೇಕು. ಸ್ತೋತ್ರ. ಮೂರನೇದಾಗಿ ಆಮೇಲೆ ಸಭೆ ಎಂಬ ಮನೆ, ಸಭೆ ಎಂಬ ಮನೆ. ನಾನು ವಾಕ್ಯವನ್ನು ನಾನೇ ಓದ್ಬಿಡ್ತೇನೆ. ಮೊದಲನೇ ಪೇತ್ರ ನಾಲ್ಕನೇ ಅಧ್ಯಾಯದ ಹದಿನೇಳನೇ ವಾಕ್ಯದಲ್ಲಿ ನಾವು ಅದನ್ನು ಈ ರೀತಿಯಾಗಿ ಓದ್ತೇವೆ. ಅದರ ಎರಡನೇ ಭಾಗದಲ್ಲಿ ಓದ್ತೇವೆ. ಆ, ನಾನು ಆ ವಾಕ್ಯ ಪೂರ್ತಿಯಾಗಿ ಓದ್ತೇನೆ. ನ್ಯಾಯ ವಿಚಾರಣೆ ಸಮಯ ಬಂದಿದೆ, ಆ ವಿಚಾರಣೆಯು ದೇವರ ಮನೆಯಲ್ಲಿ ಆರಂಭವಾಯಿತಲ್ಲ, ಅದು ನಮ್ಮಲ್ಲಿ ಪ್ರಾರಂಭವಾಗಲು ದೇವರ ಸುವಾರ್ತೆಯನ್ನು ನಂಬಲಲ್ಲವರ ಗತಿ ಏನಾಗಬಹುದು. ಆ ಪದದಲ್ಲಿ, ಆ ವಾಕ್ಯದಿಂದ ಒಂದೇ ಒಂದು ಪದ ನಾನು ಆರಿಸ್ಕೊಳ್ತೇನೆ, ದೇವರ ಮನೆಯಲ್ಲಿ ಪ್ರಾರಂಭವಾಯಿತು ಅಂದ್ರೆ ದೇವರ ಸಭೆ ಎಂಬ ಮನೆ. Praise the Lord. ಒಂದು ನನ್ನ ದೇಹ ಎಂಬ ಮನೆ, ಎರಡು ದೇವರು ನಮಗೆ ವಾಸ ಮಾಡಲು ಕೊಟ್ಟಂತ ಮನೆ, ಮೂರನೇದಾಗಿ ಸಭೆ ಎಂಬ ಮನೆ. ಹಾಲೆಲೂಯ. ಆಮೇಲೆ ಸ್ತೋತ್ರ. ನಾನು ನಾವುಗಳು ನಂಬಿಗಸ್ತರಾಗಿದ್ರೆ, ನಾನು ಈಗಾಗಲೇ ರಾಜಣ್ಣ ಕುರಿತಾಗಿ ಸಾಕ್ಷಿ ಹೇಳಿದಾಗೆ, ನಾವು ನಂಬಿಗಸ್ತರಾಗಿದ್ರೆ, ಹೆಚ್ಚಿಗೆ ಟ್ಯಾಲೆಂಟ್ಗಳು ಇಲ್ಲದಿದ್ರು ಕೂಡ, ಆಮೇಲೆ ಆಮೇಲೆ ಸ್ತೋತ್ರ, ಆ ದಾವೀದನ ಭಾಷೆ ಹೇಳ್ಬೇಕಂದ್ರೆ ದೇಶದಲ್ಲಿ ವಾಸವಾಗಿದೋ, ಆಮೇಲೆ ನೀನ್ ಭಯಭಕ್ತಿಯಿಂದ ವಾಸವಾಗಿದ್ರೆ ನಿನ್ನನ್ನ ಉದ್ಧರಿಸಲು ನನ್ನ ದೇವರು ನಂಬಿಗಸ್ತನೆ. Praise the ಹಲ್ಲೆಲೂಯಾ. ನಾವು ಈವರೆಗೂ ನೋಡಿದ ಹಾಗೆ ನಾವು ಅನೇಕ ಸಾರಿ ಹಾಡುಗಳನ್ನು ಹಾಡ್ತೀವಲ್ಲ, ಆಮೇಲೆ ಸ್ತೋತ್ರ, ನನ್ನ ದೇವರು ಯಾರಿಗೂ ಸಾಲಗಾರನು ಅಲ್ಲ, ಅವನ ಋಣದಲ್ಲಿ ನಾವಿದ್ದೇ ಹೊರತು ಅವನು ನಮ್ಮ ಋಣದಲ್ಲಿರುವವನಲ್ಲ. ಸ್ತೋತ್ರ. ನಿನ್ ದೇವರ ಸೇವೆಗೋಸ್ಕರ ನಿನ್ನ ಹೆಗಲನ್ನ ಕೊಡುವನಾಗಿದ್ದಾರೆ, ನಿನ್ ದೇವರ ಸೇವೆಗೋಸ್ಕರ ನಿನ್ನ ಸಮಯವನ್ನ ಕೊಟ್ಟ ವ್ಯಕ್ತಿ ಆಗಿದ್ದಾರೆ, ದೇವರ ಸೇವೆಗೋಸ್ಕರ ನಿನ್ನ ಮನೆ ಅಥವಾ ನಿನ್ನ ಮಕ್ಕಳನ್ನ ಕೊಟ್ಟಿದ್ದೇ ಆಗಿದ್ದಾರೆ, ಅದಕ್ಕೆಲ್ಲ ವಾಪಸ್ಸು ಕೊಡಲು ಅವನು ನಂಬಿಗಸ್ತನಾದವನೇ ಆಗಿದ್ದಾನೆ.
Amen, amen.
ಆದ್ರಿಂದ ನಾನು ಹೇಳ್ತೇನೆ ಸ್ತೋತ್ರ, ಒಂದು ವೇಳೆ ಆಮೇಲೆ ಸ್ತೋತ್ರ ಪ್ರೈಸ್ ಲಾರ್ಡ್ ಹಲ್ಲೆಲೂಯಾ, ನಿನ್ನ ಆಮೇಲೆ ಸ್ತೋತ್ರ ದೇವರು ನಿನಗೆ ಆಮೇಲೆ ಕೊಟ್ಟಿರುವಂತ ಮನೆ, ಆಮೇಲೆ ಸ್ವಂತ ಮನೆ, ಅದನ್ನೆಲ್ಲ ಕೊಟ್ಟಿರುವಾಗ ದೇವರ ಸಭೆ ಎಂಬ ಮನೆಯನ್ನ ಮರಿಕೂಡದು. ದೇವರ ಸಭೆ ಎಂಬ ಮನೆಯನ್ನ ನಾವು ಮರಿಕೂಡದು. ನಾನು ಹೇಳ್ತೇನೆ ಆಮೇಲೆ ಸ್ತೋತ್ರ, ಒಂದು, ಆ, ನಿಮಗೆಲ್ಲರೂ ಗೊತ್ತಿರುವಂತ ಒಂದು, ಒಂದು ಸಂಗತಿ ಅನ್ಸುತ್ತೆ, ಒಂದು ಹಳೇ ಕತೆ, ಬಹಳ ಓಲ್ಡ್ ಕತೆ. ನಾನ್ ಸಣ್ಣವ್ರು ಇರ್ಬೇಕಾದ್ರೆ ನಮ್ಮ, ನಮ್ಮ ತಂದೆಯವರೆಲ್ಲ ಹೇಳ್ತಾ ಇದ್ದಂತ ಒಂದು ಕತೆ, ಕತೆ ಅಲ್ಲ ಅದು ಒಂದು ಉದಾಹರಣೆ. ಏನಂದ್ರೆ ಒಂದು ಹಳ್ಳಿ ಕೇರಳದಲ್ಲಿ ಅದು ಒಬ್ಬ ಒಂದು ಪಾಸ್ಟರ್ ಒಂದು ಮನೆಗೆ ವಿಸಿಟಿಂಗ್ ಹೋಗೋರು. ಅದು ಗುಡ್ಡದ ಮೇಲೆ ಇತ್ತು ಮನೆ. ಹಾಗೆ ಆ ಗುಡ್ಡದ ಮೇಲೆ ಹತ್ತಿ ಹೋಗ್ಬೇಕಾದ್ರೆ ದಣಿತಾರೆ. ದಣದು ಅಬ್ಬ ಹೋಗೋ ಬಹಳ ಒಳ್ಳೆಯ ಒಂದು ತಾಯಿ, ಅಜ್ಜಿ, ಬಹಳ ಒಳ್ಳೆ ತಾಯಿ. ಅವರು ಈ ಇವರಿಗೆ ತುಂಬಾ ಚೆನ್ನಾಗಿ ಅವರನ್ನ ಪಾಸ್ಟರ್ನ ಅತಿಥಿ ಸತ್ಕಾರ ಮಾಡೋರು. ಬಂದಿದ ಕೂಡಲೇ ಮೊಟ್ಟೆ ಕೊಡೋರು, ಹಾಲು ಕೊಡೋರು, ಕೇರಳದಲ್ಲಿ ಅದೇ ಕೊಡೋರು ಅಲ್ವಾ. ಆಗೆಲ್ಲ ಮೊಟ್ಟೆ ಎಲ್ಲ ಕೊಡೋರು, ಚೆನ್ನಾಗಿ ನೋಡ್ಕೊಳ್ಳೋರು. ಆಮೇಲೆ ಯಾವಾಗಲೂ ಅಜ್ಜಿ ಕಷ್ಟ ಇರೋದು. ಅವಾಗ ಈ ಪಾಸ್ಟ್ರಿಗೆ ಅನಿಸ್ತು, ಪಾಪ ಈ ನಾವು ಈ ಏನಂತಾರಲ್ಲ ಈ ಗುಡ್ಡ ಎಲ್ಲ ಹತ್ತಿ ಬರ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತದೆ, ಕೆಲವು ಸರಿ ಅಜ್ಜಿ ಹತ್ರ ಕೂಡಲೇ ಹಾಲೆಲ್ಲ ಇರೋದಿಲ್ಲ, ಅದಕ್ಕೆ ಏನ್ ಮಾಡೋಣ, ಒಂದು, ಒಂದು ಕರು ಅದು ಒಂದು, ಒಂದು ಏನಂತಾರಲ್ಲ ಒಂದು ಹಸು ಇಸ್ಕೊಟ್ರು. ಪಾಪ ಅಜ್ಜಿಗೆ ಒಂದು ಉಪಜೀವನನೂ ಆಗ್ತದೆ, ನಾವು ಯಾವಾಗಾದ್ರೂ ಬಂದ್ರೆ ಒಂದು ಒಳ್ಳೆ ಟೀನ ಕುಡಿಬೋದಲ್ಲ ಅಂತ ಒಂದು ಆ ಅಜ್ಜಿಗೆ ಒಂದು ಹಸು ಇಸ್ಕೊಟ್ರು. ಅದಾದ್ಮೇಲೆ ಅದು ಈತು ಅಂದ್ರೆ ಅದು ಮಾ-, ಅದು ಇದಾಯ್ತು, ಕರುವೆಲ್ಲ ಆಗ್ತು. ಅದಾದ್ಮೇಲೆ ನೋಡಿದ್ರೆ ಅಜ್ಜಿ ಚರ್ಚಿಗೆ ಬರ್ತಾ ಇಲ್ಲ. ಅದಕ್ಕಿಂತ ಮುಂಚೆ ಕರೆಕ್ಟಾಗಿ ಬರ್ತಾ ಇತ್ತು, ಕ್ಲೀನಾಗೆ ಬಂದು ಎಲ್ಲರಿಗಿಂತ ಮುಂಚೆನೆ ಒಂದು ಚಾಪೆ ಹಾಕೋರು, ಕಸ ಹೊಡಿಯೋರು, ಅಲ್ಲಿ ಬಂದೆಲ್ಲ. ಆದ್ರೆ ಪಾಪ ಈ ಅಜ್ಜಿ ಕಷ್ಟ ನೋಡಿ, ಆ, ಒಂದು ಹಸು ಇಸ್ಕೊಟ್ಮೇಲೆ ಅಜ್ಜಿ ಚರ್ಚಿಗೆ ಬರ್ತಾ ಇಲ್ಲ. ಪಾಸ್ಟರ್ ಹುಡ್ಕೊಂಡು ಹೋದಾಗ ಪಾಸ್ಟರ್ ಹೇಳ್ತಾರೆ, ಅಯ್ಯೋ ಪಾಸ್ಟರ್ ಏನ್ ಹೇಳೋಣ, ಅದಕ್ಕೆ ಮೇವಿಲ್ಲ, ಮೇವು ತರಕ್ ಹೋಗ್ಬೇಕು, ಆಮೇಲೆ ಅದನ್ನ ಅಲ್ಲಿ ಬಿಟ್ಟಕ್ ಹೋಗ್ಬೇಕು, ಅಲ್ಲಿ ಕಟ್ಟಕ್ ಹೋಗ್ಬೇಕು. ಏನಂದ್ರೆ ಒಟ್ಟಾರೆ ಹೇಳ್ಬೇಕಂದ್ರೆ ಅಜ್ಜಿಗೆ ಟೈಮ್ ಇಲ್ಲ. ಅಜ್ಜಿಗೆ ಟೈಮ್ ಇಲ್ಲ. ಅಜ್ಜಿ ಈಗ ಆ, ಆ ಹಸುನ ಹುಡ್ಕೊಂಡು ಎಲ್ಲಿ ಹುಲ್ಲಿದೆಯೋ ಅಲ್ಲೆಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಹೋಗಿ ಭಾನುವಾರ ಬರಕ್ಕೆ ಈಗ ಟೈಮ್ ಇಲ್ದಂಗ ಆಗೋಯ್ತು. ಪ್ರಿಯರೇ, ನಾನು ಹೇಳಿದ ಮಾತಿನ ತಾತ್ಪರ್ಯವಿಷ್ಟೇ, ದೇವರು ನಮಗೆ ಈ ಲೋಕದಲ್ಲಿ ವಾಸ ಮಾಡಲು ಮನೆಯನ್ನ ಕೊಟ್ಟಾಗ ದೇವರ ಸಭೆ ಎಂಬ ಮನೆಯನ್ನ ನಾವು ಮರಿಬಾರದು. ಹಾಲೆಲೂಯಾ. ಇಲ್ಲಿ ಸೌಕರ್ಯಗಳು ಚೆನ್ನಾಗಿರಬಹುದು, ಅಲ್ಲಿ ಸೌಕರ್ಯಗಳು ಒಂದ್ ವೇಳೆ ಕಡಿಮೆ ಇದ್ರಲ್ಲೂ ಕೂಡ ಇದಕ್ಕಿಂತ ಹೆಚ್ಚಿಗೆ ನಾವು ಪ್ರಾಧಾನ್ಯತೆಯನ್ನು ಆದ್ಯತೆ ಕೊಡುವರಾಗಿರಬೇಕು ದೇವರ ಸಭೆಯ ಕುರಿತಾಗಿ. ಅದಕ್ಕೆ ದೇವರು ನಮಗೆ ಸಹಾಯ ಮಾಡಲೆಂಬುದಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಸ್ತೋತ್ರ.
ಆಮೇಲೆ ಹಾಲೆಲೂಯ. ನಾಲ್ಕನೇದಾಗಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಾಲ್ಕನೇದಾಗಿ ನಾವೆಲ್ಲರೂ ನಿರೀಕ್ಷೆಯಿಂದ ಕಾಯುತ್ತಿರುವಂತಹ ಒಂದು ಮನೆ ಇದೆ, ಪರಲೋಕದಲ್ಲಿ ದೇವರು ನಮಗೋಸ್ಕರ ಸಿದ್ಧ ಮಾಡಿರುವಂತ ಮನೆ. ನಿಮಗೆ ಗೊತ್ತಿರುವಂತ ವಾಕ್ಯ ಯೋಹಾನ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂದು ಎರಡನೇ ವಾಕ್ಯ ಓದ್ತೇವೆ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ, ನನ್ನ ತಂದೆಯ ಮನೆಯಲ್ಲಿ ಬಹಳ ಬೀಡಾರಗಳಿವೆ. ನಿಮಗೆ ಗೊತ್ತಿರುವಂತ ವಾಕ್ಯ. ಸ್ತೋತ್ರ. ನಾಲ್ಕನೇದಾಗಿ ನಾವು ಓದ್ತೇವೆ. ಆಮೇಲೆ ಸ್ತೋತ್ರ, ನಮ್ಮ ಹಾಲೆಲ್ಲಿ ನಾವೆಲ್ಲರೂ ಬಹು ನಿರೀಕ್ಷೆಯಿಂದ ಕಾಯುತ್ತಿರುವಂತ ಒಂದು ಮನೆ ಅದು. ಹಾಲೆಲೂಯ, ದೇವರು ನಮಗೋಸ್ಕರ ಸಿದ್ಧ ಮಾಡಲಿಕ್ಕೆ ಹೋಗಿದ್ದಾನೆ. ಆಮೇಲೆ ಅದರ ಕೆಲಸಗಳೆಲ್ಲ ಮುಗಿತಾ ಬಂದಿದೆ, ಮುಗಿದಿದೆ ಎಂಬುದಾಗಿ ನೆನೆಸ್ತೇನೆ. ಇನ್ನು ಎಷ್ಟು ಬೇಗನೆ ದೇವರ ಹಾಲೆಲೂಯ ಮಕ್ಕಳು ಲೋಕದಲ್ಲಿ ಕೇಳುವಂತ ಒಂದು ಶಬ್ದವಿದೆ, ಕರ್ತನು ತಾನೆ. ಆಮೇಲೆ ಸ್ತೋತ್ರ, ಕರ್ತನು ತಾನೆ ಪ್ರಧಾನ ದೇವದೂತನ ಶಬ್ದ ನೋಡಿದನೆಯೋ, ದೇವರ ತುತ್ತೂರಿಯೊಡನೋ, ಆಮೇಲೆ ಆಜ್ಞಾಘೋಷದೊಡನೋ ಮಧ್ಯಾಕಾಶದಲ್ಲಿ ಬರುತ್ತಾನೆ. ಆಗ ಹಾಲೆಲೂಯ ಕ್ರಿಸ್ತನಲ್ಲಿ ನಿದ್ರೆ ಹೊಂದಿರುವರು ಮೊದಲು, ಆಮೇಲೆ ಜೀವದಿಂದ ಇರುವ ನಾವು ಕೂಡ ಮೇಘಾವಾಹನ ರೂಢರ ಹಾಗೆ ಕರ್ತನನ್ನು ಎದುರುಗೊಳ್ಳುವುದಕ್ಕೋಸ್ಕರ ಸಿದ್ಧವಾಗಲಿಕ್ಕೆ ಅತ್ಯಂತ ಸಮಯ ಗಣನೆಯು ಹತ್ತಿರವಾಗಿದೆ. ನಮ್ಮ ಪ್ರಶ್ನೆ ಈ ಲೋಕದ ಮನೆ, ಆಮೇಲೆ ಇದು ಇದನ್ನು ನಾವು ಎಷ್ಟು ಆದ್ರೂ ಬಿಟ್ಟು ಹೋಗ್ಬೇಕಾಗಿದೆ. ಆದರೆ ಸ್ತೋತ್ರ, ಇಲ್ಲಿ ನಮ್ಮ ಪ್ರಾಣ ಇರುವವರೆಗೂ ಮಾತ್ರ ಇಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ನನ್ನ ಶಬ್ದವನ್ನು ಕೇಳುತ್ತಿರುವಂತ ಆತ್ಮೀಯ ಸಹೋದರನೇ ಸಹೋದರಿಯೇ, ಇಲ್ಲಿಕ್ಕಿಂತ ಅಲ್ಲಿ ನಾವು ಹಾಲೆಲ್ಲಿ ಶಾಶ್ವತವಾಗಿ ವಾಸ ಮಾಡಬೇಕಾಗಿದೆ. ಇಲ್ಲಿ ಅಲ್ಪ, ಅಲ್ಲಿ ಸ್ವಲ್ಪ. ಇಲ್ಲಿ ಆಮೇಲೆ ಸ್ತೋತ್ರ, ನಮ್ಮ ಮನೆಯಲ್ಲ, ನಮ್ಮ ಮನೆ ಅಲ್ಲಿ. ಹಾಲೆಲೂಯ. ಆದುದರಿಂದ ಆ ಮನೆಗೆ ಹೋಗಲು ನಾವು ಸಿದ್ಧರಾಗಬೇಕಾಗ್ತದೆ. ಸ್ತೋತ್ರ, ಅಲ್ಲೆಲೂಯ. ಆ ಮನೆಯ ಆಮೇಲೆ ಸ್ತೋತ್ರ ಪ್ರಿಯ, ನಮ್ಮ ನಮ್ಮ ಕರ್ತನು ಹೇಳಿ ಸುಮಾರು ಎರಡು ಸಾವಿರ ವರ್ಷಗಳು ದಾಟಿ ಹೋಯಿತು. ನಾನು ಬೇಗನೆ ಬಂದು ನಾನಿರುವಲ್ಲಿಗೆ ನಿಮ್ಮನ್ನು ಕೂಡ ಕೊಂಡೋಗ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದವನು ಹೇಳಿ ಹೋಗಿ ಆಗಿದೆ. ನನಗೆ ಅನಿಸುತ್ತೆ ಹಾಲೆಲೂಯ, ಆ ಮನೆಯ ಕೆಲಸವೆಲ್ಲ ಮುಕ್ತಾಯವಾಗಿದೆ. ಸ್ತೋತ್ರ. ಆಮೇಲೆ ನಮ್ಮ ಪ್ರೀತಿಯ ರಾಜಣ್ಣ ಹಾಗೂ ಮರಿದಾಸಣ್ಣವರು ಬಹಳ ಒಂದು ವರ್ಷದಲ್ಲಿ ನಿರಂತರ ಹಗಲು ರಾತ್ರಿ ಪ್ರಯತ್ನ ಪಟ್ಟು ಈ ಸುಂದರ ಮನೆಯನ್ನ ಇಷ್ಟರ ಮಟ್ಟಿಗೆ ಕಟ್ಟಿದೆ ಆಗಿದ್ರೆ ಎರಡು ಸಾವಿರ ವರ್ಷಗಳನ್ನು ತೆಗೆದುಕೊಂಡು ಕೋಟ್ಯಾನು ಕೋಟಿ ದೇವದೂತರೊಟ್ಟಿಗೆ ಕಟ್ಟುತ್ತಿರುವಂತಹ ಆ ಭವ್ಯ ಮನೆ.
Amen.
Hello, ಪ್ರಕಟಣೆ ಗ್ರಂಥಕ್ಕೆ ನಾನು ಹೋಗ್ತಾ ಇಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡು ಅಧ್ಯಾಯಗಳಲ್ಲಿ ನಾವು ಕಲಿಬೇಕಾದ್ರೆ ಅಲ್ಲಿನ ಪ್ರಾಕಾರದ ಕುರಿತಾಗಿ ಬರೆಯಲ್ಪಟ್ಟಿದೆ. ಆಮೇಲೆ ಸ್ತೋತ್ರ, ಅದನ್ನು ವರ್ಣಿಸಲು ಮನುಷ್ಯ ಆಯುಸ್ಸು ಸಾಲದು. ಹಾಲೆಲೂಯ. ಅದರ ಪ್ರಾಕಾರನೇ ಅಷ್ಟು ಚೆನ್ನಾಗಿದ್ದರೆ ಆ ಮನೆ ಇನ್ನು ಎಷ್ಟು ಭವ್ಯವಾಗಿ ಸಿದ್ಧವಾಗಿದೆ.
Amen.
ಆದುದರಿಂದ ಇಲ್ಲಿ ಕೂತಿರುವಂತ ದೇವಜನರಿಗೆ ನಾನು ಈ ಪ್ರಶ್ನೆಯನ್ನು ಕೇಳುವ ಅಗತ್ಯವಿಲ್ಲದು. ಆದರೂ ಕೂಡ ಒಬ್ಬ ಪ್ರಾಸಂಗಿಯಾಗಿ, ಒಬ್ಬ ದೇವರ ಉಪದೇಶಕನಾಗಿ ಕೇಳ್ತಾ ಇದ್ದೇನೆ, ಆ ಮನೆಗೆ ನಾವು ಹೋಗ್ಬೇಕಂದ್ರೆ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸುವವರಾಗಿರಬೇಕು. ಹಲ್ಲೆಲೂಯ.
Amen.
ಯೋಗ್ಯತೆ ಮತ್ತೇನು ಅಲ್ಲ. ಇಲ್ಲಿ ಎಷ್ಟು ಮನೆ ಇದೆ, ಇಲ್ಲಿ ಎಷ್ಟು ಕಾರ್ ಇದೆ, ಇಲ್ಲಿ ಎಷ್ಟು ಬ್ಯಾಂಕ್ ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಇದೇನು ಅಲ್ಲ ಯೋಗ್ಯತೆ. ಯೋಗ್ಯತೆ ಒಂದೇ, ಯೇಸು ಕ್ರಿಸ್ತನನ್ನ ನನ್ನ ಸ್ವಂತ ರಕ್ಷಕನಾಗಿಯೂ ದೇವರಾಗಿಯೂ ಅಂಗೀಕರಿಸಿಕೊಂಡಿದ್ದರೆ ಅಲ್ಲಿಗೆ ಹೋಗಲಿಕ್ಕೆ ಯೋಗ್ಯತೆ.
Amen.
Hallelujah.
ಆದುದರಿಂದ ಸ್ತೋತ್ರ, ಸಿದ್ಧರಾಗೋಣ ಪ್ರತಿದಿನ. ಹಾಲೆಲೂಯ. ಅವನ ಬರೋಣಕ್ಕಾಗಿ ನಾವು ಎದುರು ನೋಡೋಣ. ನನ್ನ ಪ್ರಿಯನು ಅತ್ಯಂತ ಬೇಗನೆ ಬರಲಿದ್ದಾನೆ. ಹಾಲೆಲೂಯ. ಆ ಮನೆಗೆ ಹೋಗೋಣ. ಅಲ್ಲಿ ನಿತ್ಯ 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 ತಂದೆಯೊಡನೆ ವಾಸ ಮಾಡುವಂತ ಕಾಲ ಸಮೀಪವಾಗಿದೆ. ಹಾಲೆಲೂಯ. ಇಷ್ಟೆಲ್ಲ ಮಾಡಿ ಅಲ್ಲಿಗೆ ಹೋಗ್ದಲೇ ಇದ್ರೆ, ಇಷ್ಟೆಲ್ಲ ಹೇಳಿ ಅಲ್ಲಿಗೆ ಹೋಗ್ದಲೇ ಇದ್ರೆ ಎಲ್ಲ ಶೂನ್ಯವಾಗ್ತದೆ. ಆದುದರಿಂದ ಕೂತಿರುವ ಸಮಯದಲ್ಲೇ ನಮ್ಮ ಜೀವಿತವನ್ನ ಆಲೋಚನೆ ಮಾಡ್ಕೊಳ್ಳೋಣ. ಹಾಲೆಲೂಯ. ನಾನು ನಾಲ್ಕು ಮನೆಗಳ ಕುರಿತಾಗಿ ಹೇಳಿದೆ. ಒಂದು ದೇಹವೆಂಬ ನನ್ನ ಮನೆ. ಹಾಲೆಲೂಯ. ಈ ದೇಹ ಎಂಬ ಮನೆಯಲ್ಲಿ ಪರಿಶುದ್ಧಾತ್ಮನ ಗರ್ಭಗುಡಿಯಾಗಿದೆ. ಆದುದರಿಂದ ನನ್ನ ನೋಟ ಮಾತೆಲ್ಲ ಅವನಿಗೆ ಮೆಚ್ಚುಗೆ ಉಳ್ಳವದಾಗಿರಬೇಕು. ಅವನಿಗೆ ದುಃಖಪಡಿಸುವಂತ ಒಂದು ಮಾತಾದರೂ ಕ್ರಿಯೆ ಆದರೂ ಬರದಂತೆ ನೋಡ್ಕೊಳ್ಳಿಕ್ಕೆ ಪ್ರತಿಯೊಬ್ಬರಿಗೆ ದೇವರು ಸಹಾಯ ಮಾಡಲಿ. ಎರಡನೇದಾಗಿ ಆಮೇಲೆ ದೇವರು ನಮಗೆ ಕೊಟ್ಟಿರುವಂತ ಮನೆ. ಹಾಲೆಲೂಯ. ಯೋಗ್ಯತೆ ಇದ್ದದಕ್ಕಲ್ಲ, ಅಯೋಗ್ಯರಾಗಿರುವಾಗಲೇ. Praise the Lord. ನಾನು ಎಷ್ಟೋ ಕಡೆ ನೋಡಿದ್ದೇನೆ, ಹಣ ಇರುವವರಿಗೆ ಮನೆ ಕಟ್ಲಿಕ್ಕೆ ಆಗದಲ್ಲೇ ಇರುವುದು. ಹಾಲೆಲೂಯ. ಎಷ್ಟಕ್ಕೊಂದು ಹಣ ಇದ್ರು ಕೂಡ ಅದಕ್ಕೆಲ್ಲ ಏನ್ ಬೇಕು, ಅದು ಏನು ಅಂತಾರಲ್ಲ, ಅದಕ್ಕೆಲ್ಲ ಆಮೇಲೆ ದೇವರ ನಿಯೋಗ ಬೇಕಷ್ಟೇ. ಹಾಲೆಲೂಯ. ಹಣದಿಂದಲೋ ಪ್ರಭಾವದಿಂದಲೋ ಕಟ್ಟಲಿಕ್ಕೆ ಆಗುವಂತಲ್ಲ, ದೇವರ ಕೃಪೆ ಆಮೇಲೆ ಬೇಕು. ಅದಕ್ಕೆ ದೇವರು ನಮಗೆ ಹಾಲೆಲೂಯ ಆಮೇಲೆ ಇವತ್ತು ಈ ಮನೆಗೂ ಆಮೇಲೆ ನಿಮ್ಮಲ್ಲಿ ಬಹುತೇಕ ಎಲ್ಲರೂ ಸ್ವಂತ ಮನೆ ಉಳ್ಳವರೇ. ಆಮೇಲೆ ನಿಮಗೆಲ್ಲರಿಗೂ ದೇವರು ಮನೆ ಕೊಟ್ಟಿದ್ದಾನೆ. ಆ ಮನೆ ಹಾಲೆಲೂಯ ಬಿಸಿಲಿನಿಂದಲೂ ಚಳಿಯಿಂದಲೂ ಎಲ್ಲ ನಾವು ಅದನ್ನ ಕಾಪಾಡಿಕೊಳ್ಳುವ ಹಾಗೆ ಆ ಮನೆಯನ್ನು ಕೂಡ ಶುಚಿ ಮಾಡ್ಕೊಳ್ಳಿರಿ. ನಾನು ಅದ್ರಲ್ಲಿ ಒಂದು ಮಾತು ಹೇಳ್ತೇನೆ, ಅತಿಥಿ ಸತ್ಕಾರವನ್ನ ಮರಿಬಾರದು. ಹಾಲೆಲೂಯ. ನಿಮ್ಮ ಮನೆಗೆ ಬರುವಂತ ದೇವರ ಮಕ್ಕಳು, ದೇವರ ಸೇವಕರು, ಬಡವರು, ವಿಧೇಯರನ್ನ ಮರೆಯುವಂತದಾಗಿರಬಾರದು. ಹಾಲೆಲೂಯ. ನಾಲ್ಕನೇದಾಗಿ ನಾನು ಸಾರಿ ಮೂರನೇದಾಗಿ ಹೇಳಿದೆ, ದೇವರ ಸಭೆ ಎಂಬ ಮನೆ. ಹಾಲೆಲೂಯ. ಅದನ್ನ ಮರಿಬಾರ್ದು. ಹಾಲೆಲೂಯ. ಮನೆ ಸಿಕ್ಕಿದಾಗ ಇದು ಕ್ಲೀನ್ ಮಾಡ್ಕೊಂಡು, ಇಲ್ಲಿ ಕೆಲಸ ಮಾಡ್ಕೊಂಡು, ಆಮೇಲೆ ಸೋದರ ಒಂದೊಂದು ನಾವೆಲ್ಲ ಎಲ್ಲ ಕೆಲಸ ಭಾನುವಾರಕ್ಕೆ ಇಡಬಾರ್ದು. ಭಾನುವಾರ ಆಮೇಲೆ ದೇವರ ಸಬ್ಬತ್ತಾಗಿದೆ, ನನ್ನ ಸಬ್ಬತ್ತನ್ನ ಅಗಮ್ಯವಾಗಿ ಕಾಣಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದ್ದರಿಂದ ಶನಿವಾರನ ಎಲ್ಲ ಕೆಲಸ ಮುಗಿಸಿ ಭಾನುವಾರ ಬೆಳಿಗ್ಗೆ ಎದ್ದು ಆಮೇಲೆ ಸ್ನಾನ ಮಾಡಿ ನೀಟಾಗಿ ಬಟ್ಟೆ ಇಸ್ತ್ರಿ ಮಾಡಿ ಆಮೇಲೆ ಎಲ್ಲಿ ನಿಮ್ಮನ್ನು ನೋಡುವಾಗಲೇ ಗೊತ್ತಾಗಬೇಕು ಇವನೊಬ್ಬ ಆತ್ಮಿಕನೆಂಬುದಾಗಿ. Praise the Lord, hallelujah. ದೇವರ ಸಭೆ ಎಂಬ ಮನೆಗೆ ಆಮೇಲೆ ಯಾರು ಪ್ರಾಧಾನ್ಯತೆಯನ್ನು ಕೊಡ್ತಾನೋ ಈ ಲೋಕದ ಮನೆಯನ್ನು ಕೊಡ್ಲಿಕ್ಕೆ ಅವನು ನಂಬಿಗಸ್ತನು.
Hallelujah.
Hallelujah. ಆಮೇಲೆ ಸ್ತೋತ್ರ. ನಾಲ್ಕು, ಪರಲೋಕದಲ್ಲಿ ದೇವರು ಒಂದು ಮನೆಯನ್ನು ನಮಗೆ ಸಿದ್ಧ ಮಾಡಿದ್ದಾನೆ. ಮೊದಲು ಮೂರು, ಆಮೇಲೆ ಸ್ತೋತ್ರ ಹಾಲೆಲೂಯಕ್ಕಿಂತ ನಾಲ್ಕನೇ ಮನೆ ಅತಿ ಪ್ರಾಮುಖ್ಯ. ಆಮೇಲೆ ಇಲ್ಲಿ ಎಪ್ಪತ್ತು ಎಂಬತ್ತು ಬಲ ಹೆಚ್ಚಿದರೆ ಅಷ್ಟೇ, ಕಷ್ಟ ಸಂಕಟಗಳಿದ್ರೆ ಆಡಂಬರ. ಆದರೆ ಅಲ್ಲಿ ಹಾಲೆಲೂಯ ರೋಗವಿಲ್ಲದೆ, ಮಾಮೆ ಮರಣವಿಲ್ಲದೆ, ಕಣ್ಣುನೀರಿಲ್ಲದೆ, ಹಸಿವಿಲ್ಲದೆ, ಬಾಯಾರಿಕೆ ಇಲ್ಲದಂತ ಒಂದು ಭವ್ಯ ಮನೆ. ಆಕ್ಚುಲಿ ಕನ್ನಡದಲ್ಲಿ ಬೀಡಾರ ಅಂತ ಬರೆಯಲ್ಪಟ್ಟಿದೆ, ಇಂಗ್ಲಿಷ್ ಬೈಬಲ್ ಅಲ್ಲಿ ಮ್ಯಾನ್ಷನ್ ಎಂಬುದಾಗಿ ಬರೆಯಲ್ಪಟ್ಟಿದೆ. ಮ್ಯಾನ್ಷನ್ ಎಂಬುದಾಗಿ ಅದರ ಕರೆಕ್ಟ್ ಆಗಿರುವಂತಹ ಅರ್ಥ ಆಮೇಲೆ ಸ್ತೋತ್ರ ಬಂಗಲೆ ಎಂಬುದಾಗಿ. ಯಾರಿಗೂ ಖುಷಿನೇ ಆಗ್ಲಿ, ಎಲ್ಲರಿಗೂ ಬೀಡಾರ ಸಾಕು, ಬಂಗಲೆ.
Hallelujah.
ಹಾಲೆಲೂಯ. ಕರ್ತ ನಮಗೋಸ್ಕರ ಒಂದು ಬಂಗಲೆಯನ್ನ ಸಿದ್ಧ ಮಾಡುತ್ತಾ ಇದ್ದಾನೆ. ಸಂತೋಷ ಇರುವವರು ಕರಗಳನ್ನ ಎತ್ತಿ ದೇವರನ್ನ ಘನಪಡಿಸೋಣ.
ಅಲ್ಲಿಗೆ ಹೋಗೋಣ, ಅಲ್ಲಿ. ಹಾಲೆಲೂಯ, ಸ್ತೋತ್ರ, ಆಮೇಲೆ. ಒಂದು ವೇಳೆ ಆಮೇಲೆ ಇಲ್ಲಿ ಭೇಟಿ ಆಗ್ಲಿಕ್ಕೆ ಸಾಧ್ಯವಾಗದರು ಅಲ್ಲಿ ಭೇಟಿ ಆಗೋಣ ಎಂಬುದಾಗಿರುವ ನಿರೀಕ್ಷೆ ಮಾತುಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಾ ಇದ್ದೇನೆ. ಸಮಯವನ್ನು ಅವಕಾಶವನ್ನು ಕೊಟ್ಟಂತಹ ಕರ್ತನ ಸೇವಕರಿಗೂ ಕೃತಜ್ಞತೆಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.